Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮೀನಾ ಸೂರ್ಯ ಇಬ್ಬರು ಹೊರಗಡೆ ಹೋಗ್ತಾರೆ. ಎಲ್ಲಾದರೂ ಸುತ್ತಾಡ್ಕೊಂಡು ಬರೋಣ ಅಂತ ಹೇಳಿ ಇಬ್ಬರು ಹಂಗೆ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಸೂರ್ಯ ಕೇಳ್ತಾನೆ, ಮೀನಾ ನಿನಗೆ ಮುಂಚೆ ಮದುವೆ ಆಗೋ ಗಂಡು ಹೇಗಿರಬೇಕು ಅಂತ ಹೇಳಿ ಆಸೆ ಇತ್ತ ಅಂತ ಹೇಳಿದಾಗ ಹೌದು ಅಂತಾಳೆ. ಹೌದಾ, ಹಾಗಾದರೆ ಏನು ಕನಸು ಕಂಡಿದ್ದೆ ನೀನೇನು ಆಸೆ ಇತ್ತು ನಿನಗೆ ಅಂತ ಹೇಳಿ ಕೇಳಿದ್ದಕ್ಕೆ, ನನ್ನ ಮದುವೆ ಆಗೋ ಗಂಡ ಡಾಕ್ಟರು ಇಂಜಿನಿಯರೋ ಆಗಿರಬೇಕು ಅಂದ್ಕೊಂಡಿದ್ದೆ, ಮತ್ತು ಅಲ್ಲದೆ ಅವನು ಎಂಡನ್ನಂತೂ ಮುಟ್ಟಲೇಬಾರ್ದು, ಕುಡಿಲೂಬಾರ್ದು ಅಂತ ಹೇಳಿ ಅಂದ್ಕೊಂಡಿದ್ದೆ, ಹಾಗೆ ನಮ್ಮಪ್ಪನ ಥರನೇ ಇರಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ ಅಂತ ಹೇಳಿದಾಗ, ಹೌದಾ, ಇಷ್ಟೆಲ್ಲ ಕನಸನ್ನು ಕಟ್ಕೊಂಡಿದ್ಯಾ ಮುಂಚೆ ಅಂದಾಗ ಹೌದು ಅಂತಾಳೆ. ಹಾಗೆ ಇಬ್ಬರು ಬಂದು ಒಂದು ಕಡೆ ಕೂತ್ಕೊಂಡು ಕಾಫಿ ಕುಡಿತಾ ಇರ್ತಾರೆ. ಆಗ ಮೀನಾ ಕೇಳ್ತಾಳೆ, ನೀವೇನಂತ ಆಸೆ ಪಟ್ಟಿದ್ರಿ ಅಂತ ಹೇಳಿದಾಗ, ನಾನು ಆ ರೀತಿ ಏನು ಅಂದ್ಕೊಂಡಿರಲಿಲ್ಲ, ಆದರೆ ಮದುವೆ ಆದಮೇಲೆ ನನಗೆ ಗೊತ್ತಾಗಿದ್ದು ನಾವು ಹೆಂಡತಿ ಆದವಳು ಬರೀ ಪೋಷಕನ ಪಾತ್ರ ಮಾತ್ರ ನಿರ್ವಹಿಸ್ತಾಳೆ ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ಆ ರೀತಿ ಇಲ್ಲ, ನನ್ನ ಬಾಳನ್ನೇ ಚೇಂಜ್ ಮಾಡಿದೆ, ನಾನು ಅಂದ್ಕೊಂಡಿದ್ದ ಅರ್ಥನೇ ಬದಲಾಯಿಸ್ದೆ ಅಂತ ಹೇಳಿ ಹೇಳಿದ್ದಕ್ಕೆ ಈ ಕಡೆ ಮೀನನ್ನು ನಗ್ತಾಳೆ. ಆದರೆ ಇಬ್ಬರೂ ಒಬ್ರಿಗೊಬ್ಬರು ಹೊಂದ್ಕೊಂಡು ತುಂಬ ಚೆನ್ನಾಗಿ ಇಷ್ಟಪಟ್ಕೊಂಡಿದ್ದಾರೆ. ಮುಂದಿನ ಸಂಚಿಕೆಗಳಲ್ಲಿ ಮುಂದೆ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.